HerStore
Welcome to HerStore, India's first women's
ಮಹಿಳಾ ಉದ್ಯಮಶೀಲತೆಯ ಪ್ರಯಾಣವನ್ನು ಬೆಂಬಲಿಸಲು ವ್ಯಾಪಾರದಲ್ಲಿರುವ ಮಹಿಳೆಯರ ಸಮುದಾಯದಿಂದ ಬೆಂಬಲಿತವಾಗಿರುವ ಭಾರತದ ಮೊದಲ ಮಹಿಳಾ ಮಾರುಕಟ್ಟೆ ವೇದಿಕೆಯಾಗಿದೆ.
backed by a community of women in business to support women's entrepreneurial journeys.
ಅವರ ಅಂಗಡಿಯು ವ್ಯಾಪಾರ ಮಹಿಳೆಯರಿಗೆ ಅವರ ಉದ್ಯಮಶೀಲತೆಯ ಪ್ರಯಾಣದ ಪ್ರತಿ ಹಂತದಲ್ಲೂ ಬೆಂಬಲಿಸಲು ವಿನ್ಯಾಸಗೊಳಿಸಲಾಗಿದೆ.
Is designed to support businesswomen on every step of her entrepreneurial journey. For the businesswoman that you are, when you register to be a seller on HerStore, you get access to mentors like mentorship opportunities, free listing, zero percent platform commission, and more.
ನೀವು ವ್ಯಾಪಾರಸ್ಥ ಮಹಿಳೆಗೆ, ನೀವು ಅವರ ಅಂಗಡಿಯಲ್ಲಿ ಮಾರಾಟಗಾರರಾಗಿ ನೋಂದಾಯಿಸಿದಾಗ, ಮಾರ್ಗದರ್ಶನ ಅವಕಾಶಗಳು, ಉಚಿತ ಪಟ್ಟಿ, ಶೂನ್ಯ ಶೇಕಡಾ ಪ್ಲಾಟ್ಫಾರ್ಮ್ commission ಮತ್ತು ಹೆಚ್ಚಿನ ಪ್ರಯೋಜನಗಳಿಗೆ ನೀವು ಪ್ರವೇಶವನ್ನು ಪಡೆಯುತ್ತೀರಿ.
The perfect entrepreneurial identity is when you
ಪರಿಪೂರ್ಣವಾದ ಉದ್ಯಮಶೀಲತೆಯ ಕಲ್ಪನೆಯು ನಿಮ್ಮದನ್ನು ನಿರ್ಮಿಸುವಾಗ ಸಮಯ ತೆಗೆದುಕೊಳ್ಳುತ್ತದೆ. ಭಾರತದ ಕೆಲವು ಮಹಿಳಾ ಉದ್ಯಮಿಗಳು ತಮ್ಮ ವ್ಯವಹಾರಗಳನ್ನು ಹೇಗೆ ನಿರ್ಮಿಸಿದ್ದಾರೆ ಎಂಬುದನ್ನು ನೋಡೋಣ.
Look at how some of India's women entrepreneurs have businesses.
ಅವರ ಅಂಗಡಿಯಲ್ಲಿ ಖರೀದಿದಾರರಾಗಿ ನೋಂದಾಯಿಸಿಕೊಳ್ಳುವ ಮೂಲಕ ನಮ್ಮ ಮಹಿಳಾ ಉದ್ಯಮಿಗಳನ್ನು ಬೆಂಬಲಿಸಲು ನೀವು ಸಹಾಯ ಮಾಡಬಹುದು.
Buyer on HerStore. Entrepreneurs.
ಹಾಸ್ಟೆಲ್ನಲ್ಲಿ ತಮ್ಮ ಕನಸುಗಳನ್ನು ಕಟ್ಟಿಕೊಳ್ಳುವ ವ್ಯಾಪಾರ ಮಹಿಳೆಯರನ್ನು ಭೇಟಿ ಮಾಡಿ.
Businesswomen building their dreams on HerStore.
ನೀವು ಯಾವಾಗಲೂ ಆಗಬೇಕೆಂದು ಕನಸು ಕಂಡಿರುವ ಉದ್ಯಮಿಗಾಗಿ ನೀವು ಅವರ ಅಂಗಡಿಯಲ್ಲಿ ಸಮುದಾಯವನ್ನು ಸೇರಬಹುದು.
You always dreamed to become. Join the community on HerStore.
ಇಲ್ಲಿ ನೀವು ಮಾರ್ಗದರ್ಶನ ಅವಕಾಶಗಳಿಗೆ ಪ್ರವೇಶವನ್ನು ಪಡೆಯುತ್ತೀರಿ.
Access to mentorship opportunities, business articles,
ವ್ಯಾಪಾರ ಲೇಖನಗಳು, online ಚರ್ಚೆಗಳು,
online discussions, upskilling and more.
ಉನ್ನತ ಕೌಶಲ್ಯದ ವಿಡಿಯೋಗಳು ಮತ್ತು ಇನ್ನಷ್ಟು.
Ready to get started on your entrepreneurial journey with HerStore?
HerStore ಇಂದೇ ನೋಂದಾಯಿಸಿ.
Register today.